ಅಲ್ಲ ಅಲ್ಲ, ನೀನೇ ಅಲ್ಲ.
ನಿನ್ನನ್ನು ಬಿಟ್ಟರೆ ಗತಿಯಾರಿಲ್ಲ, ನಿನ್ನದ ಜಗವೆಲ್ಲ. ಅಲ್ಲ ಅಲ್ಲ, ನೀನೇ ಎಲ್ಲ. ನಿನ್ನನ್ನು ಬಿಟ್ಟರೆ ಗತಿಯಾರಿಲ್ಲ, ನಿನ್ನ ಜಗವೆಲ್ಲ. ಲಾ ಇಲಾಹಾ ಇಲ್ಲಲ್ಲ, ಮುಹಮ್ಮದುರ್ ರಸೂಲಲ್ಲ. ಅಲ್ಲಾ ಇಲಾ, ಅಲ್ಲಾ ಅಲ್ಲಾ ಇಲಾ, ಅಲ್ಲ ಅಲ್ಲ, ನೀನೇ ಎಲ್ಲ. ನಿನ್ನನ್ನು ಬಿಟ್ಟರೆ ಗತಿಯಾರಿಲ್ಲ, ನಿನ್ನದ ಜಗವೆಲ್ಲ. ನಿನ್ನನ್ನು ಬಿಟ್ಟರೆ ಗತಿಯಾರಿಲ್ಲ, ನಿನ್ನದ ಜಗವೆಲ್ಲ.
ಸುಬ್ಬಕ್ಕ, ಏ ಸುಬ್ಬಕ್ಕ, ಅಲ್ರಿ ಅವನವನ್ ಹುಡುಗಿ ಹಾಲ್ ಮಾರಕ್ ಹೋಗ್ತೀವಿ ಅಂತ ಹೇಳಿ ಇನ್ನೂ ಆದ್ರೂ ಮನಿಗ್ ಬಂದಿಲ್ರಿ. ಈಕಿ ಎಷ್ಟ್ ಹುಡ್ಕ್ಯಾಡ ಹೇಳ್ರಿ, ಎಷ್ಟ್ ಹುಡ್ಕ್ಯಾಡ ಹೇಳ್ರಿ. ಅಲ್ರಿ, ಈಕಿ ಹುಡ್ಕ್ಯಾಡಕ್ ನಮ್ ಪಕಾಲೆ ಅಕ್ಬರ್ ಮನಿ ಹೋದ್. ಅವನವ್ ನಾವು ಹೇಳಿದ ಅಲ್ಲಿ ಕೋಟೆಯಾಗ ಅಸಗರ್ ಮನಿಗೆ ಹೋದ, ಅಸಗರ್ ಮನಿಗೆ ಅಂದ್ರ ಅಸಗರ್ ಮನಿಗೆ ಹೋದ್. ಅವ ಇದ್ದಾವ ಶಿಕ್ಕುನ್ ಮನಿಗೆ ಹೋದ, ಶಿಕ್ಕುನ್ ಮನಿಗೆ ಅಂದ್ರ ಶಿಕ್ಕುಗೆ ಕೇಳಿ ಅವ್ ನಜೀರ್ ಮನಿಗೆ ಬಂದಿವ ಅಂದ್ರ ನಜೀರ್ ಹೋಗಿ ಕೇಳಾದ್ಲೆ ಅಲ್ಲಿ ಕಂಟ್ಯಾಗ ಹೋಗಿ ತಾಡದಾಗಿ ಹಾಕಿ ಹಿಂಗ್ ಹೋಗಿದ ನೋಡ ಅಂದ್ರ. ಅಲ್ಲ, ಅವನವನ ಹಿಂಗಾದ್ರೆ ಬಗೆಹರಂಗಿಲ್ರಿ, ಬಗೆಹರಂಗಿಲ್ರಿ. ಆದಷ್ಟು ಬೇಗ ಮದ್ವಿ ಮಾಡಿ ಕೈಕನ ಬಾಕಿ ಮಾಡಿ ಕೈ ತೊಳ್ಕೊದ್ ಒಳ್ಳೇದ್ರಿ, ಒಳ್ಳೇದ.
ಒಂದ ಚಡ್ಡಿ ಹೈ.
ಅಲ್ರಿ, ಇಲ್ಲಿ ಯಾರೋ ಬೀದಿ ನಾಯಿ ಎರಡು ಗಜಮಾ ಮಾಡ್ಕೊತ ನಿಂತಾರಲ್ಲ, ನನ್ರಿ ಅವ್ನ್ ಕೊಡು ಕಿವಿ ಕಟ್ಟಿ ಒಯ್ತಾನ ಓಡಿ ಹೋಗ್ತಾವ.
ಆದ್ರೂ ನಾ ಚೇರ್ಮನ್ ಹೈ.
ಯಪ್ಪ.
ಹೇಳ ನಿನ್ನ ಅವನು ಹೇಳ.
ಗಪ್ ಹೇಳ್ತೀನಿ ಆಮೇಲೆ. ಯಪ್ಪ,
ಓ!
ನಾನ ಯಪ್ಪ ನಿನ್ನ ಮಗಳು ಸುಬ್ಬಕ್ಕ.
ಅಲ್ಲ, ನಿನ್ನವನು ಹೇಳಕೋಟಿ ಗೋವಿಂದ ಗೋವಿಂದ. ಸೌದತ್ತಿ ಎಲ್ಲಮ್ಮ ತಾಯಿ ನಿನ್ನ ಪಾದಕ ಉದೋ ಉದೋ. ನೀರ್ಲಿ ಬಾಟ ಬಸವಣ್ಣ ನಿನ್ನ ಪಾದಕ ಉದೋ ಉದೋ. ಗುಡ್ಡದ ಬಸವಣ್ಣ ನಿನ್ನ ಪಾದಕ ಉದೋ ಉದೋ. ಅಲ್ಲ, ನಿನ್ನವನ ಹಾಲು ಮಾರೋದ್ ಬಿಟ್ಟ ಏನು ಹುಡುಗರ ಜೊತೆ ಗಜಮಾ ಮಾಡ್ಕೋತ ನಿಂತಿ?
ಹಾ. ಗಜಮ ಮಾಡೋ ವಯಸ್ಸನ ನಂದು, ಸಣ್ಣಕ್ಕಿದ್ದೀನಿ ಇನ್ನು ಯಪ್ಪ.
ಸಣ್ಣಾಕಿದಿ.
ಯಪ್ಪ, ಇವ್ರು ನಮ್ಮ ಊರಿಗೆ ಹೊಸದಾಗಿ ಬಂದ ಬಡಿಗ್ಯಾರ ಅದಾರ, ಅದಕ್ಕ ಇವ್ರು ಗೂಟ ನೋಡ್ಕೊಂತ ನಿಂತಿದ್ದೆ.
ಅವನ ಗೂಟ ನೀನ್ ನೋಡ್ಕೋತ ನಿಂತಿದೇವ? ಎಷ್ಟು ಊದಿತಿಲ್ಲ ಅವನ ಗೂಟ.
ಎಟ್ಟೈತೆ ನಿಂದು?
ನಮ್ ಡೈರೆಕ್ಟ್ ಗಜ್ಮನೆ.
ಅವಂದು ಗೂಟ್ ಇರ್ಲಾಕಿಲ್ಲ ಮೋಸ್ಟ್ಲಿ. ಅಲ್ಲಿ ಅಲ್ಲಿ ಬಡಗಿದೈತ್ ನೋಡು. ಯಪ್ಪ, ನಮ್ಮ ಎಮ್ಮಿ ಕಟ್ಟಕ್ ಬೇಕಲ್ಲ ಗೂಟ, ಅದಕ್ಕ ನೋಡಕ್ ನಿಂತೀನಿ.
ಹಾ ಹೇಳ.
ಯಜಮಾನ್ರ, ನಮ್ದು ಗೂಟ ತೋರ್ಸ್ಲಿ ನಿಮಗ?
ತಿಂಡಿತ್ತಂದ್ರ ಕರ್ರೆ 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 ತಗೋ ತೋರ್ಸ್.
ನಿಮ್ಮ ಅಪ್ಪನ್ ಕೇಳ ತೋರ್ಸನ್, ತೋರ್ಸೇ ಬಿಡ್ತಾನ.
ಯಾರು?
ನಂದ ಗೂಟ ನನಗ ವಜ್ಜಾಗೈತಿ, ನಿನ್ನ ಗೂಟ ತಗೊಂಡ್ ನಾ ಏನು ಮಾಡ್ಲಿ?
ನೋಟ್ this point. ಹೊಡ್ರಿ ಚಪ್ಪಾಳೆ ತಗೋರ್ ನಾಲ್ಕು ಮಂದಿ ಒಗಿರೇ.
ಹಂಗ ಮಾಡ್ಬೇಡ್ರಿ ಮಾವ, ನಾ ನಿಮ್ ಮಗಳನ್ನ ಮದ್ವಿ ಮಾಡ್ಕೋಬೇಕನ್ನತನ್ರಿ ಮದ್ವಿ.
ನನ್ನ ಮಗಳ ಮದುವೆ ಮಾಡ್ಕೊಳಕ್ ನಿನ್ನ ಹತ್ರ ಏನೈತಿಲೇ ತಮ್ಮ?
ಗದ್ದ ನಂಗ.
ಅದ ರೀ, ಎಲ್ಲಾರ್ ತಕ ಏನಿರ್ತದ ಅದ ಐತ್ರಿ, ನಂದು ಬಿ ಅದ ಐತ್ರಿ. ಹುಕ್ಕೇರಿಯಾಗ ಒಂದ ವಿಶ್ವಕರ್ಮದಿಂದ ಅಂಗಡಿ ಐತಿ, ಪೂರಾ ಎರಡ್ ಮನಿ ಅದಾವ್, ಕೈಯಾಗ ಎರಡ್ ಗಾಡಿ ಅದಾವ್.
ಅವೆಲ್ಲ ಬ್ಯಾರೆದವ್ರ ಅದಾವ ತಗೋ.
ಮತ್ ನಮ್ ತಮ್ಮ ಸಂತೋಷ್ ಬಡಿಗೆರ, ಮತ್ ಯಾರ್ ಬೇಕು ಕೇಳ.
ಖರೆ ತಮ್ಮ, ನೀ ಹಂಗ ನಂಗೆ ಅನಸ್ವಲ್ಲಿ ಹೆಂಗ ಅನ್ಸಲಿ ಗೊತ್ತಿದ್ದಾನ?
ಹಾ ಹೇಳಪ್ಪ, ಏತ್ ಬಿಡು.
ಹೇಳಿ ಹೇಳಿ.
ಹೇಳ.
ನೆಲ್ಲಿಕಾ ನೆಲ್ಲಿಕಾನೆ ಎಲ್ಲವ ತಾಯಿ ನೆಲ್ಲಿಕಾ ನೆಲ್ಲಿಕಾನೆ, ಬಾಳ ಮಂದಿನ ಬೆತ್ತಲ ಮಾಡ್ಯಾಳ ಎಲ್ಲವ್ವ ತಾಯಿ ಮೌಜ ನೋಡಿ ಮಸ್ತಿ ಮಾಡ್ಯಾಳ, ಯಾಳ ನೋಡಿ ಎಲ್ಲರ ಮಾಡ್ಯಾಳ ಎಲ್ಲವ್ವ ತಾಯಿ ಮೌಜ ನೋಡಿ ಮಸ್ತಿ ಮಾಡ್ಯಾಳ.
ಏನು ಮಾವ, ಕಳೆಯೋದು ಕಳಿತಿ, ನನ್ನ ಮೂರ್ ಕಾಜಿನ ಹರಾಜಿನ ಮಹಾ ತೆಗಿಯಲ್ಲೋ ಮಾಮ, ಪೂರಾ ಅಬ್ರನ್ನ ಕಳೆದ್ಯೋ ನಂದ. ಏನ್ರ ಜರ ಸ್ವಲ್ಪ ನಾಜಿಗೆ ಮಾನ ಮರ್ಯಾದೆ ಐತಿನಲ್ಲೋ ಮಾವ ನಿನಗ.
ಮಾವ ಯಾವಾಗ ಅದ ಯಾರಿಗ್ ಗೊತ್ತ ಕೇಳು. ಯಪ್ಪ ಅವಂದು ಬಿಡ, ಎಸ್ ಹಿಂಗ್ ಸರೆ. ಯಪ್ಪ ಇವ ಊಟ ಆಯ್ತಲ್ಲ ಚೂಪ ಕೆತ್ತಾನಂತ, ಮತ್ತ ಇವಂದು ಕಡ್ಕೊಳ್ ಬಾಳ ಉದ್ದ ಐತಂತ ಯಪ್ಪ.
ಏ ತಮ್ಮ, ನಿನಗ ಊಟ ಎಷ್ಟು ಮಂದಿ ಕೇತಿ ಬಡದಿಲೆ?
ಹಂಗ ಮಾಡ್ಬೇಡ್ರಿ ಮಾವಾರ, ನನ್ನ ಗೂಟ ನೀವು ಜರ ಹೈಪಿ ತೈಪಿ ನೋಡ್ರ ಹೋಗಿ ನಿಮ್ ಎಮ್ಮಿ ದಾವಣೆ ಹೋಗಿ ಕಟ್ಟಿ ಬಿಡ್ತೀರಿ ನೀವು ಕೆತ್ತಿ. ಅಂದಾಗ ನಾ ನಿಮ್ಮ ಮಗಳ ಮದ್ವಿ ಮಾಡ್ಕೋಬೇಕನ್ನತನ್ರಿ ಮದ್ವಿ.
ಯವ್ವ ಸುಬ್ಳಕ, ನಿನ್ನ ಮದ್ವಿ ಮಾಡ್ಕೋಬೇಕನ್ನೋದ ನೋಡ ಯವ್ವ.
ವಾ
ಇವ್ ಏನ್ ಮಾಡೋದ?
ಏನೈತ್ ನಿನ್ ಕಡೆ? ಏನೈತ್ ನಿನ್ ಕಡೆ? ಪುನೀತ್ ರಾಜ್ಕುಮಾರ್ ಇದ್ದಂಗ ಹೇಳಿ ನೀನ್ ನೋಡಿ ಸಾಧು ಕೋಕಿಲಾಗಿ ಜೋಕ್ಮಾರ. ಸುಚ್ಚಪ್ಪಾಗ್ಯಾರು ಮಾಮ ಸುಚ್ಚಪ್ಪಾಗ್ಯಾನು, ಸುಚ್ಚಪ್ಪಾಗ್ಯಾನು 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 ಮಾಮ ಸುಚ್ಚಪ್ಪ.
ಯಾವತ್ರ ಒಂದ್ ಯಾವತ್ರ.
ಇನ್ನೊಂದು ಹಾಡ್ತೀರಿ?
ರಾತ್ರಿ ಬೆಳತನ ಹಾಡತ್ತೀವ ಆದ್ರ ಮಾಸ್ತರ್ ಬೈತಾನ.
ಸುಳ್ಳು ಹೋಗ.
ಯಪ್ಪ ಇದ್ದ ಹಳೆ ಗೂಟ.
ಕೆತ್ತ ಹೊಸಾದ ಬಡಿಸಿದ್ರ ಆತು.
ಅದಕ್ಕಂತ ನಮ್ಮ ಕೋಟಿಗ್ಯಾಗ ಫೈಬ್ರಿಕೇಶನ್ ನಜೀರ್ ಅದಾನ, ಕಬ್ಬಿನ ಗೂಟನ ತಂದು ಓಡ್ಸಿನಿಲ್ಲ ನಿನ್ನವನ.
ಹಾ. ಕೆಬ್ಬಿಡದ ಗಾವ್ ಆಗೋಲ್ಲ ನನಗ. ಏನೇ ಇದ್ರು ಬಿದರಿಂದ ಗಾವ್ ಆಗುತ್ತೆ.
ಈಗ ಏನ್ರಿ ಆಗೋತ? ಒಂದ್ ಅಪ್ಪ ಮಗ ಕೂಡಿ ಒಂದ್ ಬಗೇರಿ ಇಬ್ರು ಮಂದಿ ಇದ್ರ ಹುರುಪಿನ್ಯಾಗ ಎಬತ್ರಿ.
ಮತ್ತೆ ನೀನ್ ಕಸ ಬಳಿತೆ ನಿಜ ನೀನು ಕುಣಿ.
ಅದಕ್ಕ ಎಬತ್ರಿ ಎಬತ್ರಿ.
ಮಾವನಿನ ಮಗಳೈತಿ ಬಾರಿ ಪೀಸ, ಹೋದರ್ಸ ಬಂದಾಗಿತ್ತ ಸಣ್ಣ ಕೂಸ, ಏನ ಬೆಳೆಸಿದ್ದೀನಿ ಕಟ್ಟ ಮಸ್ತ, ಬಾರಿ ಐತಿ ನನ್ನ ಬ್ಯಾಟ, ಒಡೆಯಲಿನ ಸಿಕ್ಸ. 1 2 3 4.
ಏನ್?
ಮಾವನಿನ ಮಗಳೈತಿ ಬಾರಿ ಪೀಸ, ವಾದರ್ಸ ಬಂದಾಗಿತ್ತ ಸಣ್ಣ ಕೂಸ. ಮಾವನಿನ ಮಗಳೈತಿ ಬಾರಿ ಪೀಸ, ವಾದರ್ಸ ಬಂದಾಗಿತ್ತ ಸಣ್ಣ ಕೂಸ, ಏನ ಬೆಳೆಸಿದ್ದೀನಿ ಕಟ್ಟ ಮಸ್ತ, ಬಾರಿ ಐತಿ ಬ್ಯಾಟ, ಒಡೆಯಲಿಲ್ಲ ಸಿಕ್ಸ. ಸೊಂಟ ಐತಿ ಒಂದು ಕೋಟ, ಚಸ್ಸ ಐತಿ ಎರಡು ಕೋಟ, ಏನ ಬೆಳೆಸಿದ್ದೀನಿ ಕಟ್ಟ ಮಸ್ತ, ಬಾರಿ ಐತಿ ಬ್ಯಾಟ, ಒಡೆಯಲಿಲ್ಲ ಸಿಕ್ಸ.
ನಮ್ಮ ಅಪ್ಪ ಯಾವಾಗ ನೆಗದಿ ಬಿದ್ದು ಸಾಯ್ತಾನೆ ಏನೋ ಅಂತೀನಿ. ಏಯ್, ಮುಂದಿನ ಸೀನಿಗೆ ಬಾರೋ ನೀ ಟಾಟಾ ಹೋಗ.
ಅಲ್ಲ ಮಾವ, ಗಾತ ಮಾಡಿದೆವು. ಈಗ ಅವನ ಕಂಟಪ್ಪ ನಿನ್ನ ಮಗಳನ್ನ ತಾಳಿ ಕಟ್ಟ ಈ ಮೊಸರು ಪೂರ ಕರ್ಕೊಂಡೋಗಿ ನಾಳೆ ಸೊಲ್ಲಾಪುರ ಬೆಂಡಾಗ ಮದ್ವೆ ಆಗಲಿಲ್ಲ ಅಂದ್ರೆ ನನ್ನ ಹೆಸರು ಪರ್ಮಿಷನ್ ಅಲ್ಲ.